ಏಯ್, ನೀನ್ ಹೆಂಗ್ ನಂದು?
ಕರಿಗೋಡನ್ ಕಟ್ಟೆ ಕರಿಯ ಫೋನ್ ಮಾಡೋಣ.
ಏಯ್ ಹೋಗು ಸಡೆ, ಸುಮ್ಮನೆ ತಲೆ ತಿನ್ಬೇಡ. ಹೆಂಗಿರ್ಬೇಕಮ್ಮ ನಿನ್ ಸೊಸೆ?
ನಿಂತರ ಕರ್ಕಿ ಅಂತ ಬೇಡ.
ಬನ್ನಿ, ಎಣ್ಣೆ ಹಾಕಿಸ್ಕೊಕ್ ಹೋಗೋಣ. ಯಾರು ಎಷ್ಟೆಷ್ಟು ಗೆದ್ರಿ ಅಂತ ಕಮೆಂಟ್ ಮಾಡಿ ಗೈಸ್, ಎಷ್ಟೆಷ್ಟು ದುಡ್ಡು ಹೊಡೆದ್ರಿ ಅಂತ. ಜಾಸ್ತಿ ಹೊಡೆದ್ರೆ ನನ್ನ ಅಕೌಂಟ್ ಕೋಸಿ ಹಾಕಿ. ಅಮ್ಮ ಬೇರೆ ಸುಪ್ರಭಾತ ಆಡಿದ್ರು ಎದ್ದೇಡ್ಕೆ. ಗೈಸ್, ನಮ್ಮ ಹುಡುಗ ನೋಡಿ ಹೆಂಗ್ ನಿಂತವನೆ ರೆಡಿಯಾಗಿ. Hi guys, welcome back to my YouTube channel. ತುಂಬ ದಿನ ನಂತರ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಲಾಗು ಅಂದರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಬನ್ನಿ, ಅವಲೇ ನಮ್ಮ ಮನೇಲಿ ರೆಡಿ ಐತೈತೆ. ನಮ್ಮೆಲ್ಲ ರೆಡಿ ಮಾಡ್ತಾರೆ ಪೂಜೆಗೆ. ಇವತ್ತು ಹೊಸಿ ಒಬ್ಬಿಟ್ಟೂಟ ಎಲ್ಲ ಬಾರಿಸ್ತಾ ಇರ್ತೀರಾ ಅಂತ ಅನ್ಕೋತೀನಿ. ಏಯ್ ಹೋಗು ಸಡೆ, ಸುಮ್ಮನೆ ತಲೆ ತಿನ್ಬೇಡ. ಕೋತಿ ಕೋತಿ ಥರನೇ ಆಡ್ತಾಳೆ ಅವಳು ನಮ್ಮ ಅಕ್ಕ ಪಟಾಕಿ. ನೀವು ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ಮತ್ತು ಎಲ್ಲ ಬಾಳಲು ಬೆಳಕು, ಖುಷಿ, ಆನಂದ ಎಲ್ಲ ಇರಬೇಕು.
ಹಾಕಿದ್ಯಮ್ಮ ಬಾ, ಇನ್ನೂ ಬ್ಲ್ಯಾಕ್ ಆಗ್ಲಿ ಅಂತ.
ಗೈಸ್, ಬನ್ನಿ ಎಣ್ಣೆ ಹಾಕಿಸ್ಕೊಕ್ ಹೋಗೋಣ. ತೋರಿಸ್ತೀನಿ, ನಮ್ಮ ಎಣ್ಣೆ ಹಾಕ್ತಾರೆ ಈಗ ಬನ್ನಿ. ಏ ಅಲ್ಲಿ ಹೆಚ್ಚು ಸುಮ್ಮನೆ ಏನೇನೋ ಮಾತಾಡ್ತಾಳೆ ಇವಳು. ಬೇಡ, ಚೇಂಜ್ ಮಾಡಿ ಬರಲ್ಲ, ಕುತ್ಕೊಂಡು ಹಾಕ್ಬೇಕು.
ಚೆನ್ನಾಗಿ ಸುಮ್ಮನಿರೋ ಮೀಜ, ಹಳೆ ಕಾಲದವ್ರ ಥರ ನೀನೇನೋ. ಏ.
ಏಯ್ ನೀನ್ ಹೆಂಗ್ ನಂದು? ಗೈಸ್, ಒಂಥರ ಐತೈತೆ, ಎಣ್ಣೆ ಹಾಕಿಸ್ಕೊತಾ ಇದೀನಿ. ಯಾಕಮ್ಮ? ಅಯ್ಯ ಅಮ್ಮ ಹೇಳಮ್ಮ, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತೆಲ್ಲ.
ಯುಗಾದಿ, ಆಯ್, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ಕನ್ನಡ ಜನತೆಗೂ ಒಳ್ಳೇದಾಗಲಿ. ಬೆಲ್ಲ, ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಣ್ಣೆ ಹಾಕೋದು ಮಕ್ಳಿಗೆ ಈ ವರ್ಷಕ್ಕೊಂದ್ಸತಿ, ಚಿಕ್ಕ ಮಕ್ಕಳಲ್ಲಿ ಒತ್ತಿರ್ತೀವಿ.
ಹಾಕಿದ್ರೆ ಎಷ್ಟು ಚೆನ್ನಾಗಿತ್ತು.
ನೀನು ಹಸಿ ಮುಚ್ಕೊಂಡು ಮಾತಾಡೋದನ್ನ ನಿಲ್ಸ್ಬಿಟ್ಟು ಇರು.
ಈಗ ಇದೇ ಒಂದು ಖುಷಿ ಗಂಡು ಮಕ್ಳಿಗೆ ಎಣ್ಣೆ ಒತ್ತೋದು. ಕಾಲ್ ಮೇಲೆ ಮನ್ಗಿಸ್ಕೊಂಡು ನಮ್ಮ ಪಾಪುಗೆ ಎಣ್ಣೆ ಒತ್ತಿದವಾಗ ಅದೇ ಒಂಥರ ಖುಷಿ.
ಗೈಸ್, ಏನೇನಿ ಯುಗಾದಿ ಹಬ್ಬ ಬಂದೇಟ್ಗೆ ಬೆಳಗ್ಗೆ ಎದ್ದೇಟ್ಗೆ ಎಣ್ಣೆ ಹಾಕೊಂಡು ಕುತ್ಕೊಬಿಟ್ರೆ ಏನೋ ಒಂಥರ ಫೀಲು ಅವತ್ತು ಹಬ್ಬದ್ದು. ಕಮೆಂಟ್ ಮಾಡಿ ನೀವು ಎಲ್ಲ ಯಾವ ಥರ ಎಣ್ಣೆ ಹಾಕಿಸ್ಕೊತೀರಾ ಅಂತ.
ಎಲ್ಲಾರು ತಾಯಿದಿರು ಒಂದೊಂದು ಬಟ್ಲಿಗೆ ಎಣ್ಣೆ ಒತ್ತಿ ಗಂಡು ಮಕ್ಳಿಗೆ ಚೆನ್ನಾಗಿ ಚೆನ್ನಾಗಿ ಗಟ್ಟಿ ಮುಟ್ಟೋ ಚೆನ್ನಾಗಿರ್ಲಿ.
ಮುಂದಕ್ಕೆ ಬಾ. Guys, ನೀನ್ ಗಟ್ಮುಟ್ಟೆ ಬಿಡಮ್ಮ, ಗಟ್ಮುಟ್ಟೆಗಿದ್ರೆ ಆಯ್ತದೆ. ಗೈಸ್, ಏನೇನು ಯುಗಾದಿ ಹಬ್ಬದಲ್ಲಿ ಯಾರ್ಯಾರು ಇಸ್ಪೀಟ್ ಆಡ್ತೀರಾ ಅಂತ ಕಮೆಂಟ್ ಮಾಡಿ. ಯಾವ ಊರಲ್ಲಿ ಜೋರು ಜೋರಾಗಿ ಆಡ್ತಾರೆ ಅಂತ ಕಮೆಂಟ್ ಮಾಡಿ ಗೈಸ್. ಊರ ಹೆಸ್ರು ಹಾಕ್ಬಿಟ್ಟು ಕಮೆಂಟ್ ಮಾಡಬೇಡಿ, ಆಮೇಲೆ ಪೊಲೀಸ್ ಬಂದು ನಿಮ್ತಿಕ ಹೊಡೆದ್ಬಿಡ್ತಾರೆ.
ಏ.
ಯಾಕೆ ಬೇಕು? ಆಮೇಲೆ ಕಮೆಂಟ್ ಮಾಡಿ ಯಾವ ಊರಲ್ಲಿ ನಮ್ಮೂರಲ್ಲಿ
ಯಾರ್ಯಾರು ಎಷ್ಟೆಷ್ಟು ಗೆದ್ರಿ ಅಂತ
ಯಾರು ಎಷ್ಟೆಷ್ಟು ಗೆದ್ರಿ ಅಂತ ಕಮೆಂಟ್ ಮಾಡಿ ಗೈಸ್, ಎಷ್ಟೆಷ್ಟು ದುಡ್ಡು ಹೊಡೆದ್ರಿ ಅಂತ. ಜಾಸ್ತಿ ಹೊಡೆದ್ರೆ ನನ್ನ ಅಕೌಂಟ್ ಕೋಸಿ ಹಾಕಿ, ನಂಬರ್ ಹಾಕ್ತೀನಿ ಬೇಕಾರೆ.
ಫಸ್ಟ್ ಆಡೋಕೆ ನೀನು ಓದಿ ಆಡೋಕೆ ಅಂತ.
ಫೋನ್ ಪೇ, ಗೂಗಲ್. ನನ್ಗೆ ಬರಲ್ಲ ಅಷ್ಟು. ಹೇಳ್ಬೇಕು, ನನಗೆ ಇಸ್ಪೀಟ್ ಆಡೋಕ್ಕೆ ಬರಲ್ಲ, ಇಸ್ಪೀಟ್ ಏನು ಆಡೋಕ್ಕೂ ಬರಲ್ಲ ನಮಗೆ. ಜಾಸ್ತಿ ಹೊಡೆದ್ರೆ ನನ್ನ ಅಕೌಂಟ್ಗೂ ಹಾಕ್ಬಿಡಿ ಹೊಸಿಯ ಎಲ್ಲನೂ.
ಹಿಡಿಯೋ, ಕಾಲು ಹಿಡಿಯೋ ಪಾಪು.
ಗೈಸ್, ಈ ವಿಡಿಯೋ ಒಂದು 10 ಮಿಲಿಯನ್ ನೋಡ್ಬಿಟ್ರೆ, ಮಿಲಿಯನ್ ಬೇಡ, 10, ಒಂದು 10,000 ಜನ ನೋಡ್ಬಿಟ್ರೆ ಸಾಕು. ಮಿಲಿಯನ್ ದೂರದ ಮಟ್ಟಿಗದೆ. ಒಂದು 10,000 ಜನ ನೋಡೋರು ಖುಷಿ ಆಯ್ತದೆ. ಈ ವಿಡಿಯೋ ಚೆನ್ನಾಗಿ ಓಡುತ್ತೆ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ.
ನನ್ನ ಮಗ ಕರಿಯ.
ಗೈಸ್, ನಾನು ಕರಿಯಲ್ಲ ಗೈಸ್, ನಂಗೆ ಬ್ರೌನಿ.
ಡಸ್ಕಿ.
ಬೋಸುಡಿಕೆ. ಗೈಸ್, ಬೆಳಗಿರೋರ್ಗಿಂತ ಕರ್ಗಿರೋರೇ ಚಂದ. ಏನೇ ಅನ್ನಿ, ಕರ್ಗಿರೋರ್ಗೆ ಜಾಸ್ತಿ ಹುಡುಗಿ ಬೀಳೋದು, ಬೆಳಗಿರೋರ್ಗೆ ಬೀಳಲ್ಲ ತಾನೆ? ಕಮೆಂಟ್ ಮಾಡಿ.
ನಿನ್ಗೆ ಎಣ್ಣೆ ಬಾಡಿ.
ಹಂಗ ಅಂದ್ಬಿಟ್ಟು ನಾನು ಹುಡುಗಿ ಇಲ್ಲ ಗೈಸ್. ಸಿಂಗಲ್ ನಾನು.
ಬಾಡಿ ನೋಡ್ಬಿಟ್ಟೆ ಬಂದ್ಬಿಟ್ಟೆ ಹುಡುಗಿರ್ ನೀನ.
ಎಷ್ಟು ನನ್ನ ಬಾಡಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಕಟಿಂಗ್ ಬೇರೆ ಮಾಡಿಸಿಲ್ಲ, ಮಾಡಿಸ್ಬಾರ್ದಂತೆ ಹಬ್ಬದಲ್ಲಿ. ಹೋಗೋಣ ಅಂತ ಅನ್ಕೊಂಡೆ. ಅಮ್ಮ ಗೈಸ್, ನನ್ನ ರಾಣಿ ನೋಡಿ ಹೆಂಗೆ ನಿಂತವಳೆ. ಎಲ್ಲ ವಾಶ್ ಮಾಡಿದೀನಿ, ತೊಳ್ಬಿಟ್ಟು ಪಳ ಪಳ. ನನ್ನ ಬೇಬಿ ಸ್ವಿಫ್ಟು ಹೆಂಗೈತೆ ನಮ್ಮ ಕಾರು?
ಏ, ಎದ್ದೋಳು ಎದ್ದೋಳು.
ಗೈಸ್ ನೋಡಿ, ಎಣ್ಣೆ ಹಾಕೊಂಡು ಹೆಂಗ್ ಕಾಣಿಸ್ತಾ ಇದೀನಿ.
ಈ ನಡಿ ಒಳಗಡೆ, ಒಂಚೂರು ತಕ್ಕೊಡ್ತೀನಿ.
ಏ, ಇರೋ ಇರೋ.
ಒಂದು ಗಲೀಜು.
ಗೈಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೀನಿ. ಇಡೀ ಬಿಸಿಲಲ್ಲಿ ಹೋಗಿ ತೋರಿಸ್ತೀನಿ ಎಲ್ಲ, ನಂದು ಬೈಸಿಪ್ಸ್ ಎಲ್ಲ ತೋರಿಸ್ತೀನಿ, ಬೇರೆ ಏನು ತೋರಿಸಲ್ಲ, ತೋರಿಸ್ತೀನಿ ಬನ್ನಿ. ನೋಡ್ಬೋದು, ಎಲ್ಲ ಎಣ್ಣೆ ಹಚ್ಕೊಂಡು ಬಿಸಿಲಲ್ಲಿ ನಿಂತಿದ್ದೀನಿ. ಸ್ವಲ್ಪ ಇವತ್ತು ಹಬ್ಬ ಅಲ್ವಾ, ಬೆಳ್ಳಗಾಗಿ ಹೋಗೋಣ ಅಂತ. ನೋಡಿ, ಯಾವ್ದಾರ ಹುಡುಗಿ ಬೀಳ್ತಾಳೆ ಅಂತ ಬೆಳಗಾಗಿ ಹೋಗೋಣ ಅಂತ ರೆಡಿ ಆಯ್ತಾ ಇದ್ದೀನಿ. ಗೈಸ್, ಹಂಗೆ ನೋಡಿ. ಹೆಂಗೋ ಮಾಡ್ತಾರೆ.
ನಮ್ಮಮ್ಮ ಈಗ ದೇವ್ರ ಮನೆ ಮಾಡ್ತಾವ್ರೆ.
ಗೈಸ್ ನೋಡಿ, ಎಣ್ಣೆ ಹಚ್ಕೊ ಕೂತಿದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಸ್ನಾನಕ್ಕೆ ಹೋಗ್ಬೇಕು. ಬಂದು ಅಮ್ಮ ದೇವ್ರ ಮನೆ ಪೂಜೆ ಮಾಡ್ತವ್ರೆ. ಏಯ್ ತಿಕ್ಕಾ ಮುಚ್ಚೆ ರೇ, ಕಾಣೋದ ನೀನು. ಗೈಸ್, ಇವತ್ತು ಬೆಳಗ್ಗೆ ನಮ್ಮ ಬೇರೆ ಸುಪ್ರಭಾತ ಆಡಿದ್ರು ಎದ್ದೇಡ್ಕೆ. ಯಾಕಂದರೆ ಇವತ್ತು ಲೇಟಾಗಿ ಹೇಳ್ಬಿಟ್ಟೆ. ಬೇರೆ ಒಂದು ಕೆಲಸ ಬೇರೆ ಹೇಳಿದ್ರು, ಫಾರಮ್ ಹತ್ರ ಹೋಗುವಂತ. ಹೆಂಗ್ ಬೋದಮ್ಮ ಬೆಳಗ್ಗೆ?
ಹೆಂಗ್ ಹೋದೆ ಅಂದ್ರೆ ಬೆಳಗ್ಗೆ ಇದು ಹಬ್ಬದ ಸುಪ್ರಭಾತ ಕೇಳಬೇಕಾಗಿತ್ತು.
ಗೈಸ್, ಏನೇ ಹೇಳಿ ನಮ್ಮಮ್ಮ ಬೆಳಗ್ಗೆ ಎದ್ದೇಡ್ಕ ಸುಪ್ರಭಾತ ಆಡಲೇಬೇಕು, ಇಲ್ಲ ನನಗೆ ಅವತ್ತಿನ ದಿನ ಕಳಿಯಲ್ಲ. ಇವತ್ತು ಬೆಳಗ್ಗೆ ಬೇರೆ ಉಗ್ದೈತೆ. ಇವತ್ತೇನಾಯ್ತದೆ ಅಂತ ಗೊತ್ತಿಲ್ಲ, ಚೆನ್ನಾಗಿ ಉಗ್ದವ್ರು ಮಾತ್ರ. ಇನ್ನೇನು ಹೇಳಬೇಕು ಮಾ? ಏನು ಹೇಳಮ್ಮ? ಸ್ಪೆಷಲ್ ಏನು? ಒಬ್ಬಿಟ್ಟು ಊಟನಾ? ಏನು ಊಟ?
ಒಬ್ಬಿಟ್ಟು.
ಹ್ಞೂ.
ವಡೆ.
ಹ್ಞೂ.
ಗೈಸ್, ನಾನ್ ವೆಜ್ಜು ಮಂಗಳವಾರ ಮಾತ್ರ. ನಿಮ್ಮ ಕಡೆ ಹೆಂಗೆ? ನಾಳೆನೇ ಮಾಡ್ತೀರಾ, ಸೋಮವಾರನೇ ಮಾಡ್ತೀರಾ, ಇಲ್ಲ ಮಂಗಳವಾರ ಮಾಡ್ತೀರಾ? ಒಬ್ಬೊಬ್ಬರು ಸೋಮವಾರನೂ ತಿಂತಾರೆ. ನಾವು ಸೋಮವಾರದವರು ತಿನ್ನಲ್ಲ, ನಾವು ಮಂಗಳವಾರ ತಿಂತೀವಿ. ಹಬ್ಬ ಈ ಸತಿ 3 ದಿನ ಬೀಳುತ್ತೆ. ಏನೇ ಈ ಸತಿ ಹಬ್ಬ ಚೆನ್ನಾಗಿ ನಡೀತೈತೆ. ನಿಮ್ಮ ಕಡೆ ಹೆಂಗೆ ನಡೀತೈತೆ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಮತ್ತು ಇನ್ನೇನು ಸಮಾಚಾರ ಏನಾರು ಹೇಳಿ ಕೇಳೋಣ, ಕಮೆಂಟ್ ಮಾಡಿ ಏನಾರು ಹೇಳಬೇಕು ಅಂದರೆ. ಗೈಸ್ ನೋಡಿ ಗೈಸ್, ಹೆಂಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಲ್ಲ ಇವತ್ತು? ಹಾಂ, ಹೆಂಗಿರ್ಬೇಕಮ್ಮ ನಿನ್ನ ಸೊಸೆ?
ಸೊಸೆ
ಹಾಂ.
ನಿಂತರ ನಿಂತರ ಕರ್ಕಿ ಅಂತ ಬೇಡ.
ಗೈಸ್ ನೋಡಿ ಗೈಸ್, ಬ್ಲ್ಯಾಕ್ ಇರೋರೇ ಹುಡುಗಿರು ಚೆನ್ನಾಗಿ ನೋಡ್ಕೊಳ್ಳೋದು ಏನೇ ಏನೇ.
ಸಿಗ್ತಾಳೆ.
ಗೈಸ್, ಕರ್ಗಿರೋ ಹುಡುಗಿ ಅಂತಲ್ಲ, ನಾನು ಕರ್ಗಿದ್ದೀನಿ. ವೈಟ್ ಆ್ಯಂಡ್ ಬ್ಲ್ಯಾಕ್ ಸೇರಿದ್ರೆ ಅದು ಒಂದು ಇದು ಅನ್ನೋದು. ಈಗ ಬಟ್ಟೆ ಹಾಕೊಂಡ್ರೆ ಬ್ಲ್ಯಾಕ್
Chocolate with vanilla, chocolate with.
ಏನೇನೆ ಆ ಬ್ಲ್ಯಾಕ್ ಇರೋರಿಗೆ ಈಗ ಒಂದು ಬಟ್ಟೆ ಹಾಕೋತೀನಿ ಅಂದರೆ ವೈಟ್ ಆ್ಯಂಡ್ ವೈಟ್ ಹಾಕೊಂಡ್ರೆ ಮ್ಯಾಚಿಂಗ್ ಆಯ್ತದ? ಬ್ಲ್ಯಾಕು ಮತ್ತು ವೈಟ್ ಹಾಕೊಂಡ್ರೆ ತಾನೇ ಮ್ಯಾಚ್ ಆಗೋದು. ಈ ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡ್ರೆ ವೈಟ್ ಶರ್ಟ್ ಹಾಕೊಳ್ಳೇಬೇಕು ತಾನೆ? ಹಂಗೆ ನಮಗೂ ಅಷ್ಟೇ, ವೈಟ್ ಹುಡುಗಿನೇ ಸಿಗೋದು. ಬಿಟ್ಟಾಕಿ ಅದ್ರ ಬಗ್ಗೆ ಏನೇ ಏನೇ. ಅಮ್ಮ, ಹೆಂಗಿರ್ಬೇಕಮ್ಮ ನಿನ್ ಸೊಸೆ?
ವೈಟ್ಗೆ ಒಳ್ಳೆ ಮನ್ಸಿರ್ಬೇಕಷ್ಟೆ.
ಹಾಂ. ಹಾಂ.
ನೋಡಿ, ಆಗ್ಲೇ ಸೊಸೆ ತತ್ತೀನಿ ಅಂತ ಅವನೇ. ಹಾಕ್ತಿರ್ಗೆ ಇಬ್ರಿಗೂ ಮದುವೆ ಮಾಡ್ಬೇಕು ಅಂದಿಲ್ಲ, ಸೊಸೆ ಬೇಕಮ್ಮ ಅಂತ ಅವನೇ.
ಐಸ್, ಅಕ್ತಿರ್ ಮದ್ವೆ ಪಾತ್ರ ಪಾಡ್ ನಡೆಯುತ್ತೆ. ಹುಡುಗಿನ ಹುಡುಕ ಬಿಡ್ಬೇಕು ಈಗಲೇ.
ಯಾಕೆ
ಏನಮ್ಮ?
ರೈತರಿಗೆ ಹೆಣ್ ಕೊಡಲ್ರು ಅಂತನಾ? ಅದಕ್ಕೆ ಈಗ ಹುಡಿಕೊಂಬಿಟ್ಟು ಇಟ್ಕೊಂಡ್ಬಿಡ್ಬೇಕು ಅಷ್ಟೇ ಅಂತ. ಬೆಸ್ಟ್ ಕೆಲಸ ಅಷ್ಟೇ ಮಾಡ್ಕೋಬೇಕು.
ಗೈಸ್, ನಮ್ಮಮ್ಮ ಲವ್ ಮಾಡು ಅಂತವ್ರೆ, ಏನು ಮಾಡಲಿ? ಕಮೆಂಟ್ ಮಾಡಿ ನೀವೇ, ಲವ್ ಮಾಡ್ಲಾ ಇಲ್ಲ ಅರೇಂಜ್ ಮ್ಯಾರೇಜ್ ಆಗ್ಲಾ ಅಂತ. ಈಗ ಎಲ್ಲ ನಗ್ತವ್ರೆ ನಮ್ಮ ಅಕ್ಕಂದಿರು ಬಿಟಾಕಿಯವ್ರ ಬಗ್ಗೆ. ಅವೆಲ್ಲ ಸೆಡೆಗಳ ಥರ ಆಡ್ತಾವ ಅವು. ಮಾ, ಈ ವರ್ಷ ಏನಂತ ಕೇಳ್ಕೊಂಡು ಪೂಜೆ ಮಾಡ್ತಾ ಇದೀ?
ಹೀಗೆ ಅಳಿದಿರ್ ಬರ್ಲಿ ಇಬ್ರು, ಒಬ್ಳು ಸೊಸೆ ಬರ್ಲಿ, ಆರೋಗ್ಯ, ಆಯುಸ್ಸು, ಐಶ್ವರ್ಯ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ನಮ್ಮ ಮಕ್ಕಳನ್ನ ಅಂತ ಕೇಳ್ಕೊಂಡು ಪೂಜೆ ಮಾಡ್ತಾರೆ.
ಹಾಂ. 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 ಗೈಸ್ ನೋಡಿ, ನಮ್ಮ ಅಣ್ಣನ ಮಗಳು ಹೆಂಗ್ ರೆಡಿ ಆಗೋಳೆ ಅಂತ. ಸುಮಿತಾ ಮೇಡಮ್ಮು, ರಮ್ಮ.
ಹ್ಯಾಪಿ ಯುಗಾದಿ.
ಗೈಸ್ ನೋಡಿ, ಔಟ್ಫಿಟ್ ಹೆಂಗೈತೆ ಅಂತ, ಮಸ್ತಾಗಿ ಕಾಣಿಸ್ತೈತೆ ಅಂತ ನೋಡಿ. ಕಮೆಂಟ್ ಆಗಿ ಗೈಸ್, ಚೆನ್ನಾಗೈತೆ ಅಂದ್ರೆ. ಗೈಸ್ ಬನ್ನಿ, ಹಬ್ಬದ್ದು ಊಟ ಮಾಡೋಣ ಈಗ. ಅಮ್ಮ ಐತೆ ಊಟ ರೆಡಿ?
ರೆಡಿ.
ಗೈಸ್ ನೋಡಿ, ವಡೆ, ಒಬ್ಬಿಟ್ಟು, ಬಾತು ಎಲ್ಲ ರೆಡಿಯಾಗೈತೆ, ಅನ್ನ ಸಾಂಬಾರು. ಈಗ ಬಾರ್ಸದೆ. ಬನ್ನಿ ಈಗ ನಾಷ್ಟ ಮಾಡೋಣ ಫಸ್ಟು.
ದೇವರಿಗೆಲ್ಲ ಬಡ್ಸಾಯ್ತು.
ದೇವ್ರಿಗೆಲ್ಲ ನಮ್ಮ ಮಡಗಿದಾರಂತೆ, ಈಗ ನಾವು ಮಾಡೋದಷ್ಟೇ. ರೆಡಿ ಆಯಿತು ಹಬ್ಬದ ಅಡುಗೆ. ಬನ್ನಿ ಈಗ ಟೇಸ್ಟ್ ಮಾಡಿ ತಿನ್ನೋಣ. ನಮ್ಮ ಮಾಡಿರೋದ ನೋಡ್ಬೋದು. ಒಬ್ಬಿಟ್ಟು ಊಟ ಎಲ್ಲ, ಬಾತು ವಡೆ ಎಲ್ಲ ರೆಡಿಯಾಗೈತೆ. ಈಗ ತಿನ್ನೋಣ ಅಷ್ಟೇ. ತಿನ್ಬಿಟ್ಟು ಹೋಗಿದ್ದು ಒಂದು ಹುಡುಗರ ಹತ್ರ ರೌಂಡ್ ಹಾಕ ಬರೋಣ ಬನ್ನಿ ಗೈಸ್. ಗೈಸ್ ಒಬ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ. ಮಸ್ತ್ ಐತೆ. ಬನ್ನಿ ಈಗ ಹುಡುಗರ ಹತ್ರ ಹೋಗಿದ್ದು ಬರೋಣ. ಒಂದು ರೌಂಡ್ ಹಾಕ್ಕೊಂಡು ಊರೆಲ್ಲನೂ ನಮ್ಮ ರಾಣಿ ಎತ್ಕೊಂಡು. ಕೀ ಕೀ ಜೋಬೊಳಗೈತೆ. ಗೈಸ್ ನಮ್ಮ ಹುಡುಗ ನೋಡಿ ಹೆಂಗ್ ನಿಂತವನೆ ರೆಡಿಯಾಗಿ. ನೀನ್ ತೋರ್ಸ ನಿಂದ. ಆಮೇಲೆ
ಹೆಂಗಿದ್ದು ಹೆಂಗಾದೆ ನೀ?
ಹಿಂದೆ ಹಿಂದೆ ತಿರ್ಗೋ, ಹಿಂಗಂದ ಹಿಂದೆ ತಿರ್ಗ್ಬಿಟ್ಟೆ. ಅಕ್ಕ I I ಬಿದ್ಲು ಬಿದ್ಲು ಬಿಡು. ಇವತ್ತು ಬರ್ತದ ನೋಡ್ರಿ ರಿಕ್ವೆಸ್ಟ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಐಡಿ ಆಗ್ಬಿಡ ನಿಂದ.
ಐಸ್ ಹುಡುಗರ ಹತ್ರ ಬಂದು
ಇಲ್ಲಿ ಎಣ್ಣೆ ಹಾಕೊಂಡ್ವಿ. ಅಕಸ್ಮಾತ್ ಮಾಡ್ತಾ ಈಗ ಯಾರು ಬಂದವ್ರು ಹೊಡಿಯೋದೀಗ. ಒಂದೇ ಏಟ್ ಹೊಡಿತೀನಿ ಅಂದ್ರು ನಾನು ಹೋದ ಅಲ್ಲಿ ನಾವು ಹೊಡೆದ ಏಟ.
ಜಾರ್ಕೊಬಿಡ್ತಾನೆ ಅಂತ.
Thanks ಕೊಡಿ ನೋಡುವ.
ಸಾಕು.
ಜಾರ್ಕೊ ಹೊಟ್ಟೈತಾರೆ.
ಏನೇನೇ ಬಿಡಿ.
ಕರಿಗೋಡನ್ ಕಟ್ಟೆ ಕರಿಯ ಫೋನ್ ಮಾಡೋನಲ್ಲಿ. ಕರಿಗೋಡನ್ ಕಟ್ಟೆ ಕರಿಂಗೆ.
ಜೈ ಹೇಗೆ ಎಲ್ಲಿದ್ಯಪ್ಪ? ವಿಡಿಯೋ ಕಾಲ್ ಮಾಡ್ಲಾ?
ಇಲ್ಲಿ ನೋಡಿ, ವಿಡಿಯೋ ಕಾಲ್ ಎತ್ತು.
ಎಲ್ಲ
ನೋಡಪ್ಪ ಇಲ್ಲಿ.
ಎಲ್ಲ ಯಾವನ್ ತೋರ್ಸ್ಲಾ?
ಇಲ್ಲಿ ಬರ್ತಾವ. ನೋಡಿ ಇಲ್ಲಿ ಹೆಂಗಿದದು ಹೆಂಗಿದದು?
ಬ್ರೈಟ್ನೆಸ್ ಕೊಡು.
ಬಿಡ್ತಾನೆ ಏಟ.
ಅಪ್ಪ ಹುಲಿ ಕಣ ಅಪ್ಪ, ಹನುಮಪುರ ದೊಡ್ಡಿ ಹುಲಿ ಅವನು.
ಇನ್ಸ್ಟಾಗ್ರಾಮ್ ಡಿಸುಮ್ ಡಿಸುಮ್ ಅಂತ ನಿಂದ ಈಗ.
ಓ, ಎಲ್ಲ ಇಲ್ಲ ಅದ ಆ ಕಡೆ ಅವ್ನು.
ಹೇಗೆ ಲವ್ ಏನ್ರಿ ಎಲ್ಲೋಗಿದ್ರಿ?
ನೋಡಲ್ಲಿ.
ಹಬ್ಬದ ದಿನ ಬಾಡಿಗೆ ಹೊಡಿತಾವ್ರ ನೋಡಿ.
ಬಾಡಿಗೆ ನೀವೆಲ್ಲ ಸ್ನಾನ ಗೀನ ಮಾಡ್ಕೈತೀರಿ ಹಟ್ಟಿಲಿ. ನಾವ್ ನೋಡಿಲ್ಲಿ ನಾವು ಮೇವ ತುಂಬ್ಕೊಂಡಿ ಊರ್ತಿಗ ಬತ್ತಾವೆ.
ನೋಡ ಅಲ್ಲಿ ಆಳೆ ರೆಡಿಯಾಗಿ ಹೋದವನೆ.
ಇನ್ನ ಸ್ನಾನನೂ ಇಲ್ಲ, ಲೌಡನೂ ಇಲ್ಲ ನೋಡಿ.
ಗೈಸ್ ನೋಡಿ, ನೋಡಿ ಈಗ್ಲೂ ಬಾಡಿಗೆ ಹೊಡ್ಕೊಂಡು ಎಲ್ಲ ಮಾಡ್ತಾವನೆ ಇವನೇ. ಸರಿ ನೋಡಿ, ಇವನೇ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾವನೆ.
ನೋಡಿ ಶರಣ್ ಶರಣ್ ನೋಡಿ, ನಮ್ದು ನಮ್ದು ಹಸ್ಗಳಿಗೆ ಮೇವು ತಗೊಳ್ತೇವೆ.
ಹಾಂ.
ನೀವೇನ್ ಆರಾಮಾಗಿ ಸಾವ್ಕಾರ ಮಂದಿ.
ಸಂಪಾದನೆ ಮಾಡ್ತಾವನ ಅವನು.
ಆರಾಮಾಗಿ ಸ್ನಾನ ಗೀನ ಮಾಡ್ಕೊ. ಅಲ್ಲಿ ನೋಡಿ, ನಿಮ್ ಹಿಂದೆ ಬರ್ತಾವ್ ನೋಡಿ, ಅವನೊಬ್ಬ ದೊಡ್ಡ ಕಳ್ಳ ಅಂತ ಅವ್ನು ಎಣ್ಣೆ ಹಾಕೊಂಡ್ ನೋಡಿ. ಎಲ್ಲಾರು ನಾಯಿಗೆ ಮರಿ ಹಾಕಿದ್ರೆ, ನಾಯಿಗೆ ಮರಿ ಹಾಕೋರೆ ನಾಯಿ ಎಳಿಕ್ ಬರ್ತಾವ ನೋಡಿ, ಡೆಲಿವರಿ ಮಾಡೋನು ಅವನು.
ಅಲ್ಲ, ನಾವು ವರ್ಷಕ್ಕೊಂದು ಹಬ್ಬದ ದಿನ ರಜಾ ಹಾಕ್ತಾನೆ ಹೋಗೋನೆ. ನಾನು ಇಲ್ಲಿ ಟ್ಯಾಕ್ಟ್ರ್ ನಿಲ್ಲಿಸ್ಬಿಟ್ಟು ಕೂತೀವಿ, ಅವ್ನು ಆಟ ತಗೋ ಹೋಗೋನೆ ಎಲ್ಲ ಬಿಟ್ಟಿ ಮೇವ್ ಹೊಡ್ಕೊ ಬರಕ್ಕೆ.
ಬರ್ತೀವಿ ಬರ್ತೀವಿ, ಇನ್ನೊಂದ್ 10 ನಿಮಿಷ ನಾವು ಬರ್ತೀವಿ.
ಹ್ಞೂ, ಹಾಂ, ಅಕ್ಟೋಬರ್ ಬೆಳೆಸ್ತೀನಿ ಬನ್ನಿ, ಆಯ್ತು ಬೆಳೆಸ್ತೀನಿ.
ಯೂಟ್ಯೂಬರ್ ನಮ್ಗೊಂದ್ ಸ್ವಲ್ಪ ಏನೋ ಇವತ್ತು ರಜಾ ಮಾಡ್ಬಿಟ್ರೆ ಗಾಡಿಗೆ ತೊಂದ್ರೆ ಆಯ್ತದೆ ಅಂತ ಬಾಡಿಗೆ ಹೊಡೆದ್ಬಿಟ್ಟು ಮೇವು ತುಂಬ್ಕೊ ಹೋಗ್ತಾವೆ.
ಹ್ಞೂ ಹ್ಞೂ.
ಓಕೆ Shanath ಅವ್ರೆ, ಇನ್ನೇನು ಕೆಲವೇ ನಿಮಿಷದಲ್ಲಿ ನಮ್ದು 04 ಯೋಗಿ 04 Gowda ಬರ್ತದೆ, ವೇಟ್ ಮಾಡಿ.
ಹಾಂ.
ಓಕೆ.
ಅದೇ ಅನ್ನೋ ಕಚ್ಬಿಟ್ಟ.
ದುಡ್ಡು ಮಾಡ್ಕೊ ಬಂದವನೆ ಆರಾಮಾಗಿ ಬಾಡಿಗೆಗೆ ಹೋಗಿ. ಹಬ್ಬದ ದಿನನೂ ಬಿಡೋದಿವಲ್ಲಪ್ಪ, ಒಳ್ಳೊಳ್ಳೆ ದುಡ್ಡು ಮಾಡ್ತೀರಿ.
ಹಿಡ್ದು ಹಾಕ್ಬಿಡ್ಬೇಕು ಈಗ ಹೋಗಲ್ಲ ಎಲ್ಲಾರ ದುಡ್ಡು ತಂದಿದ್ದೇನೆ 150 ರೂಪಾಯಿನ 10 ಲಕ್ಷ ಹೊಡ್ಕೊಯ್ತೀನಿ ಅಲ್ಲಿ.
ಹಾಂ.
ಏನಿಲ್ಲ, ಸಾಮಾನ್ಯ ಈಚೆಗೆ ಬಿಡಲ್ರು, ಕೋಚಾಕ ಹೊಡ್ತಾರೆ ಎದ್ ಬಂದ್ರೆ.
ಸುಚ್ಚೆ, ಏನಾರು ಹೇಳ?
ಏನ್ ಹೇಳಮ್ಮ ನೀನು?
ಬೆಂಗಳೂರಿಂದ ಬಂದಿದ್ದು ಹೇಳು ಏನಾರ.
ನಾವೇ ಇಲ್ಲಿ ಹೇಳೋ, ಊರಲ್ಲಿರೋ ನೀವು ಹೇಳ್ಬೇಕು, ನಾವೇನ್ ಹೇಳಮ್ಮ?
ಇಲ್ಲ, ಅವ್ನು ಗುಂಡ ಬರ್ಲಿಲ್ವಾ?
ಗುಂಡ ಅವನು ಚಿಕ್ಕ ವಯಸ್ಸಿಗೆ ದುಡ್ಡು ಮಾಡಿದ್ನಾಳೆ ಇನ್ನೂ ಮಾಡಕ್ ಹೋಗವನೆ ಭರ್ಜರಿಯಾಗಿ. ಲಾಲ್ಬಾಗಲ್ಲ ಹೋಗು ಸಿಗ್ತಾನೆ. ಹೋದ ತಿರ್ಗಾ ಬೆಳಗ್ಗೆ ಕರ್ಕೋಗ್ಬಿಟ್ಟ.
ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ. Bye bye guys.